ನಮಸ್ಕಾರ ಸ್ನೇಹಿತರೆ, ಹಿಂದಿನ ಸಂಚಿಕೆಯಲ್ಲಿ ಸೂರ್ಯ ಮಧುನ ಎಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದ. ಎಲ್ಲಿಗೆ ಇವತ್ತು ಗೊತ್ತಾಗುತ್ತೆ. ಮಧು ಕೂಡ ಏನೋ ಹೇಳಬೇಕು ಅಂತಿದ್ಲು, ಏನು ಹೇಳ್ತಾಳೆ ಅದು ಸಹ ಇವತ್ತು ಗೊತ್ತಾಗುತ್ತೆ. ಕತೆನ ಶುರು ಮಾಡೋಣವಾ? ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ ಸಂಚಿಕೆ 28. ಮಧು ಕಣ್ಣಿಗೆ ಕಟ್ಟಿದ್ದ ಕರ್ಚೀಫ್ ತೆಗೆದು ಕನ್ನಡಿಯಲ್ಲಿ ನೋಡಿಕೊಂಡವಳಿಗೆ ಆಶ್ಚರ್ಯವಾಗಿತ್ತು. ಅರೆ, ಎಷ್ಟು ಪರ್ಫೆಕ್ಟ್ ಆಗಿದೆ ಎಂದು ತನ್ನ ಕೈನಲ್ಲಿದ್ದ ಸೂರ್ಯನ ಕರ್ಚೀಫ್ಗೆ ಮುತ್ತು ಕೊಟ್ಟು, ಇದಕ್ಕೆ ನೀವು ಇಷ್ಟ ಆಗೋದು ಎಂದುಕೊಂಡಳು. ತಮ್ಮ ಪ್ರೀತಿಗೆ ಯಾವುದೇ ಕೆಟ್ಟ ದೃಷ್ಟಿ ಬೀಳದಿರಲಿ ಎಂದು ಬೇಡಿಕೊಳ್ಳಲು ಮಧು ಸೂರ್ಯರ ಸವಾರಿ ಮತ್ತೊಮ್ಮೆ ಚಾಮುಂಡಿ ಬೆಟ್ಟಕ್ಕೆ ಹೊರಟಿತು. ರೀ ಸೂರ್ಯ, ಎಲ್ಲಿಗ್ರಿ ನಾನು ಕರ್ಕೊಂಡು ಹೋಗ್ತಾ ಇದ್ದೀರಿ? ಏನು ಹೇಳಲೇ ಇಲ್ವಲ್ಲ? ನೀನು ಒಳ್ಳೆ ಬೆದರು ಬೊಂಬೆ ಥರ ರೆಡಿಯಾದರೆ ಇನ್ನೆಲ್ಲಿ ಕರ್ಕೊಂಡು ಹೋಗೋದು? ಅದಕ್ಕೆ ಇಲ್ಲೇ ಹತ್ರದಲ್ಲಿ ಒಂದು ಗುಡಿ ಇದೆ, ಹೋಗಿ ಬರೋಣ. ಏನು, ಇಲ್ಲೇ ಪಕ್ಕದಲ್ಲಿರೋ ಗುಡಿಗ? ಅದಕ್ಕ ನಾನು ಇಷ್ಟೊಂದು ಅಲಂಕಾರ ಮಾಡ್ಕೊಂಡಿದ್ದು? ಛೇ, ಎಲ್ಲ ವೇಸ್ಟ್ ಆಯ್ತು. ಯಾಕೆ ಕಪಿ, ನೀನು ನನಗೋಸ್ಕರ ಅಲ್ವಾ ರೆಡಿಯಾಗಿದ್ದು? ಯಾರು ಹೇಳಿದ್ದು? ಹುಡುಗಿರು ಯಾವತ್ತಿಗೂ ಅವ್ರ ಗಂಡನ್ ಮೆಚ್ಸೋಕೆ ರೆಡಿಯಾಗಲ್ಲ. ನಮ್ಮ ಅಲಂಕಾರ ಬಟ್ಟೆ ಎಲ್ಲ ನೋಡಿ ಬೇರೆ ಹೆಣ್ಮಕ್ಳು ಹೊಟ್ಟೆ ಕಿಚ್ಚು ಪಡ್ಲಿ ಅಂತ ಗೊತ್ತಾ ಎಂದಳು. ಲೇ ಮಧು, ಎಷ್ಟು ಕೆಟ್ಟವಳು ಕಣೆ ನೀನು. ನೀನು ಈ ಥರ ಅಂತ ಗೊತ್ತಿದ್ರೆ ನಾನು ನಿನ್ನ ಮದ್ವೆನೇ ಆಗ್ತಿರ್ಲಿಲ್ಲ. ಛೇ, ಮೋಸ ಆಗೋಯ್ತು ನನಗೆ. ನೀನ್ ಬಿಟ್ಟು ಆ ದೀಪ್ತಿನಾದ್ರೂ ಮದ್ವೆ ಆಗ್ಬೇಕಿತ್ತು. ಬಿಸಿ ಬಿಸಿ ರುಚಿ ರುಚಿ ಅಡುಗೆ ಆದ್ರೂ ಮಾಡ್ತಿದ್ಲು. ಹೌದಾ, ಹಂಗಾ, ಇರಿ ಮಾಡ್ತೀನಿ ಎಂದು ಅವನಿಗೆ ಕಚ್ಚುಗುಳಿ ಇಡಲು ಶುರು ಮಾಡಿಬಿಟ್ಟಳು. ಲೇ ಬಿಡೆ, ಬ್ಯಾಲೆನ್ಸ್ ತಪ್ಪಿದ್ರೆ ಕಷ್ಟ, ಆಮೇಲೆ ಬೆಟ್ಟಕ್ಕೆ ಹೋಗ್ಬೇಕಾದವರು ಆ ಶಿವನ್ ಪಾದ ಸೇರ್ಬೇಕಾಗುತ್ತೆ. ಅಂದ್ರೆ ನಾವೀಗ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಾ ಎಂದಳು ಖುಷಿಯಿಂದ. ಹ್ಞೂ ಕಣೆ ಪೆದ್ದಿ, ರೂಟ್ ನೋಡಿ ಗೊತ್ತಾಗ್ಲಿಲ್ವಾ? ಹೌದಲ್ವಾ, ನಾನು ಗಮನಿಸ್ಲೇ ಇಲ್ಲ, thanks. ಬೆಟ್ಟಕ್ಕೆ ಹೋಗ್ಬೇಕು ಅಂತ ನನ್ನ ಮನ್ಸಲ್ಲೂ ಇತ್ತು. ಗೊತ್ತು, ಅದಕ್ಕೆ ಹೋಗ್ತಾ ಇರೋದು. ನಿಮ್ಗೆ ಹೇಗ್ರಿ ಗೊತ್ತು? ನಮ್ ದೇವ್ರ ಸತ್ಯ ನಮಗ್ ಗೊತ್ತಿಲ್ವಾ? ಏನು ಮಾತಾಡದೆ ಸುಮ್ಮನೆ ಕುತ್ಕೋ ಈಗ ಎಂದು ಸ್ಪೀಡ್ ಜಾಸ್ತಿ ಮಾಡಿ ಬೆಟ್ಟ ತಲುಪಿದರು. ಇಬ್ಬರಿಗೂ ತಾವಿಬ್ರು ಮೊದಲ ಬಾರಿ ಬಂದಾಗ ನಡೆದ ದೃಶ್ಯಗಳದ್ದೇ ನೆನಪು. ಅಂದು ಮದುವೆಗೆ ಮೊದಲ ಬಾರಿ ಸೂರ್ಯನ ಗತಜೀವನದ ದರ್ಶನವಾಗಿದ್ದು ಇಲ್ಲೇ ಅಲ್ವಾ? ಸೂರ್ಯನಿಗೆ ತನ್ನ ತಾಯಿ ತುಂಬ ನೆನಪಾಗ್ತಿದ್ರು. ಬೈಕ್ ಇಳಿದವನೇ ತನ್ನ ಹೆಲ್ಮೆಟ್ ತೆಗೆಯುತ್ತಾ, ಮುಂದಿನ ಸಾರಿ ಇಲ್ಲಿಗೆ ಬರುವಾಗ ನಮಗೆ ಮದುವೆ ಆಗ್ತಿರುತ್ತೆ ಅಂತ ಅವತ್ತೇನಾದ್ರೂ ಅನ್ಕೊಂಡಿದ್ಯಾ ಮಧು? ತುಂಬ ಭಾವುಕನಾಗಿ ನುಡಿದಿದ್ದ. ಮಧು ಇಲ್ಲವೆಂದು ತಲೆಯಾಡಿಸಿದಳು. ಬಾ, ಹೂಕಾಯಿ ತಗೊಂಡು ಹೋಗೋಣ ಎಂದು ಅವಳ ಪಕ್ಕವೇ ನಡೆದು ಹೋಗುತ್ತಿರುವ ರೀತಿಗೆ ಒಂದು ಕ್ಷಣ ಇಬ್ಬರಿಗೂ ಆನಂದ. ಸೂರ್ಯನಿಗೆ ತನ್ನ ಮಧುವನ್ನು ಹೆಂಡತಿ ಎಂದು ಆ ತಾಯಿಗೆ ತೋರಿಸುವ ತವಕ. ನೋಡಿದವರು ಹೇಳಬಹುದಿತ್ತು, ಎಷ್ಟು ಒಳ್ಳೆ ಜೋಡಿ ಎಂದು. ರೀ, ಹೂ ಬಳೆ ಕೊಡಿಸಿ ಪ್ಲೀಸ್, ಚಿಕ್ಕ ಮಕ್ಕಳ ಹಾಗೆ ಕೇಳಿದ್ದಳು. ಅವತ್ತೇನೋ ಮೇಡಮ್ ಬೇಡ ಬೇಡ ಅಂತಿದ್ರಿ, ಇವತ್ತ್ಯಾಕೆ?
ಅದೇ ಬೇರೆ ಇದೇ ಬೇರೆ, ಪ್ಲೀಸ್ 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 ಎಂದು ರಾಗ ಎಳೆಯಲು ಶುರುವಿಟ್ಟುಕೊಂಡಳು. ಅಷ್ಟರಲ್ಲಿ ಹೂ ಮಾರುತ್ತಿದ್ದ ಅಜ್ಜಿ, ಅಯ್ಯೋ ಕೊಡ್ಸಪ್ಪ, ಈ ಕೂಸು ಅಷ್ಟೊಂದು ಆಸೆ ಪಡ್ತಿದೆ ಎಂದಳು. ಅಜ್ಜಿ ಕೂಸಾ ಇದು, ಈ ಕೋತಿ ಮರಿ ಬಗ್ಗೆ ಗೊತ್ತಿಲ್ಲ ನಿಂಗೆ. ಸರಿ ಕೊಡಿ, ಕೂಸಂತೆ ಕೂಸು. ಬಿಟ್ರೆ ಒಂದು ವರ್ಷದಲ್ಲಿ ನನ್ನ ಕೈಗೊಂದು ಕೊಡುವಷ್ಟು ಸ್ಪೀಡ್ ಇದ್ದಾಳೆ. ನನ್ನ ಸಂಯಮ ಹಾಳು ಮಾಡೋಕೆ ಅಂತಲೇ ಈ ಸೀರೆ ಬೇರೆ ಉಟ್ಕೊಳ್ಳೋದು ಎಂದು ಗೊಣಗಿಕೊಂಡನು. ಏನ್ರಿ ಅದು ವಟವಟ? ಸೂರ್ಯ ಅವಳಿಗೆ ಕೈ ಮುಗಿದು ಒಳಗೆ ಹೊರಟನು. ರೀ ನಿಂತ್ಕೊಳ್ರಿ, ಬಳೆ ಬೇಕು ಅಂತ ಹೇಳಿದ್ನಲ್ಲ, ಕೊಡಿಸಿ ಬನ್ನಿ. ನಡಿಯಮ್ಮ ಆಗ್ಲಿ ಎಂದು ಅಂದು ಹೋದ ಅಂಗಡಿಗೆ ಹೋಗಿದ್ದರು. ಸರ್, ಅವತ್ತು ಒಂದ್ ಜೊತೆ ಬಳೆ ತಗೊಂಡಿದ್ದೆ ಇದೇ ಅಂಗಡಿಲಿ, ಇವತ್ತು ಅದೇ ಥರದ್ದು ಕೆಂಪು ಬಳೆ ಕೊಡ್ತೀರಾ? ಯಾವತ್ತು? ಕೇಳಿದ. ಅವನಿಗೆ ಪಾಪ ನೆನಪೇ ಇರಲಿಲ್ಲ ಈ ತರಹದ ಕಸ್ಟಮರ್ಸ್ ಅದೆಷ್ಟೋ. ಅದೇ ಅವತ್ತು ಹಸಿರು ಬಳೆ ಇವರು ತಂದ್ಕೊಟ್ರು, ನಾನು ಬೇಡ ಅಂದೆ, ನೀವು ಹಾಗೆಲ್ಲ ಅನ್ಬಾರ್ದು ಅಂತ ಹೇಳಿದ್ರಿ. ಇನ್ನೂ ಎಲ್ಲ ಹೇಳೋಷ್ಟರಲ್ಲಿ, ಲೇ ಮಧು, ಅದನ್ನೆಲ್ಲ ಅವ್ರು ಕೇಳಿದ್ರಾ? ಸೂರ್ಯ ಬೈದ. ರೀ ಸುಮ್ಮನೆ ಇರ್ರಿ ಎಂದು ಅವನಿಗೆ ಕೈ ಮಾಡಿ ತಮ್ಮಿಬ್ಬರ ಮದುವೆ ಆಗಿದ್ದು, ಆ ಮದುವೆಗೆ ಅದೇ ಬಳೆ ಹಾಕಿಕೊಂಡಿದ್ದು ಎಲ್ಲ ಹೇಳಿದಳು. ಸೂರ್ಯ ಹಣೆ ಚಚ್ಚಿಕೊಳ್ಳುತ್ತಾ ಇದ್ದ. ಆ ಅಂಗಡಿಯವನು ಸ್ವಲ್ಪ ಇರಮ್ಮ ಎಂದು ಅವಳು ಕೇಳಿದ್ದ ಕೆಂಪು ಬಳೆ ಕೊಟ್ಟು, ಇದಕ್ಕೆ ನೀನು ದುಡ್ಡು ಕೊಡೋದೇನು ಬೇಡ, ನಿಮ್ಮ ಮದುವೆಗೆ ನನ್ನ ಗಿಫ್ಟ್ ಅನ್ಕೋ ಎಂದು ಅವರನ್ನ ಬೀಳ್ಕೊಟ್ಟನು. ಮಧು ಸೂರ್ಯನ ನೋಡಿ ಹಿಂಗೆ ನಾವು ಎಂದು ಹುಬ್ಬೇರಿಸಿದಾಗ, ನೀನು ಎಲ್ಲರನ್ನೂ ಮೋಡಿ ಮಾಡೋದೇ ಆಗೋಯ್ತು, ಕೆಲವರನ್ನ ಮಾತಿಂದ ಇನ್ನು ಕೆಲವರನ್ನ ಎಂದು ಅವಳನ್ನ ಮೇಲಿಂದ ಕೆಳಗೆ ಒಂದು ಸಾರಿ ನೋಡಿ ನಿನ್ನ ಕಣ್ಣಿಂದ ಎಂದಾಗ ಮಧು ಕಣ್ಣು ಹೊಡೆದಳು. ನಿನ್ನ ಅಜ್ಜಿ ಬಾರೆ ಎಂದು ಒಳಗೆ ಹೋಗಿ ತಾಯಿಯ ದರ್ಶನ ಮಾಡಿ ಬಂದರು. ಅಲ್ಲಿಗೆ ಸಂಜೆಯ ಸೂರ್ಯ ತನ್ನ ಗೂಡು ಸೇರಲು ಹೊರಟಿದ್ದ. ಏನ್ರಿ ಕೇಳ್ಕೊಂಡ್ರಿ ದೇವ್ರ ಹತ್ರ? ಮಧು ಕೇಳಿದಳು. ಹೇಳಲ್ಲ, ಹೇಳಿದ್ರೆ ಅದು ನೆರವೇರೋದಿಲ್ವಂತೆ. ನಾನ್ ಹೇಳಲಾ? ಹೇಳು. ಹ್ಮ್, ಹೇಳಲ್ಲ ಎಂದು ಅಣಕಿಸಿದಳು. ಲೇ, ನೀನ್ ಯಾವಾಗ್ಲೂ ಹಿಂಗೇನಾ ಅಥವಾ ಈಗೀಗ ಈ ಥರನಾ? ಅಂದ್ರೆ ಕೋತಿ ಥರ ಆಡೋದು. ಓ ಹೌದಾ, ಹಾಗಾದ್ರೆ ಕೇಳಿ ಹೇಳ್ತೀನಿ. ಇದಕ್ಕೆಲ್ಲ ನೀವೇ ನನಗೆ ಇನ್ಸ್ಪಿರೇಷನ್. ನೀವು ಮೊದಲೆಲ್ಲ ನನ್ನ ಜೊತೆ ಹೀಗೆ ಕೋತಿ ಥರನೇ ಆಡ್ತಾ ಇದ್ರಿ, ಈಗಲೇ ಯಾಕೋ ಬೇರೆ ಥರನೇ ಇದ್ದೀರಿ. ನಿನಗೆ ಯಾವ್ದಿಷ್ಟ, ಹಳೆ ಸೂರ್ಯನ ಹೊಸ ಸೂರ್ಯನ? ಎರಡೂ ಅಲ್ಲ, ನನಗೆ ನನ್ನ ಸೂರ್ಯ ಇಷ್ಟ ಎಂದಳು ಅವನ ಕೈ ಬೆರಳಲ್ಲಿ ತನ್ನ ಕೈ ಬೆರಳುಗಳನ್ನು ಬೆಸೆದು. ಅವಳು ಹೇಳಿದ ಮಾತಿಗೆ ನಾನು ನಿನ್ನ ಸೂರ್ಯನೇ ಕಣೆ ಮುದ್ದು ಎಂದು ತಲೆ ಸವರಿದನು. ಬಾ ಅಲ್ಲಿ ಹೋಗೋಣ ಎಂದು ಅಂದು ಕೂತಿದ್ದ ಜಾಗದಲ್ಲೇ ಹೋಗಿ ನಿಂತರು. ಅಲ್ಲಿಂದ ಅರಮನೆಯತ್ತ ದೃಷ್ಟಿ ಹರಿಸಿದಾಗ ಸ್ವರ್ಗವೇ ಧರೆಗಿಳಿದಂತಹ ದೃಶ್ಯ. ಆ ದೃಶ್ಯ ನೋಡುತ್ತಾ ಮಧು ಮೈ ಮರೆತಿದ್ದಳು. ಸೂರ್ಯ ಒಂದ್ ನಿಮಿಷ ನೋಡ್ತಾ ಇರು ಬಂದೆ ಎಂದು ದೇವಸ್ಥಾನದತ್ತ ಹೋಗಿ ತನ್ನ ಕೈನಲ್ಲಿ ಏನೋ ತೆಗೆದುಕೊಂಡು ಬಂದನು. ಮಧು ಇನ್ನೂ ದೃಷ್ಟಿ ಕದಲಿಸಿರ್ಲಿಲ್ಲ.
ಸೂರ್ಯ ಬಂದವನೇ ಆ ಕಡೆ ಈ ಕಡೆ ನೋಡಿ ಯಾರೂ ಇಲ್ಲದ್ದು ಖಚಿತಪಡಿಸಿಕೊಂಡು ಬಂದು ಅವಳನ್ನ ಹಿಂದೆಯಿಂದ ಗಟ್ಟಿಯಾಗಿ ತಬ್ಬಿ ಹಿಡಿದ. ಅವಳ ತಲೆಯಲ್ಲಿನ ಮಲ್ಲಿಗೆಯ ಸುವಾಸನೆಗೆ ತನ್ನ ಮನದಲ್ಲಿನ ಆಸೆಗಳನ್ನು ಹತ್ತಿಕ್ಕಿಕೊಳ್ಳಲಾಗಲಿಲ್ಲ ಸೂರ್ಯನಿಗೆ. ಸೀರೆಯಲ್ಲಿ ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ ಕಣೆ ಮೆಂಟ್ಲು, ಯಾಕೆ ಈ ಥರ ನನ್ನ ಕಾಡ್ತೀಯಾ? ನಿನ್ನಿಂದ ಎಷ್ಟು ದೂರ ಇರ್ಬೇಕು ಅನ್ಕೊಂಡ್ರೂ ಆಗ್ತಾನೇ ಇಲ್ಲ. ನಿನ್ ಮುಂದೆ ಒಳ್ಳೆ ಬೆಣ್ಣೆ ಥರ ಕರಗಿ ಹೋಗ್ತಿದ್ದೀನಿ. ಪದೇ ಪದೇ ಸೋಲಿಸ್ತಿದ್ಯಾ ಕಣೆ ನೀನು ಎಂದು ಅವಳ ಭುಜಕ್ಕೆ ಮುತ್ತೊಂದನ್ನು ಇಟ್ಟ. ಅವನ ಬಿಸಿಯುಸಿರಿನ ಶಾಖಕ್ಕೆ ಹುಡುಗಿ ಆಗಲೇ ಮೆತ್ತಗಾಗಿದ್ದಳು. ಅವಳ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಅದು ಸೂರ್ಯನ ಕಿವಿಗೂ ಬಿತ್ತು. ಅವನ ಕೈ ಅವಳ ನಡುವಿನತ್ತ ಸರಿಸಿ ಭಯಾನ ಎಂದ. ಅದಕ್ಕವಳು ತನ್ನ ನಡುವಿನ ಸುತ್ತ ಸರಿದಾಡುತ್ತಿದ್ದ ಅವನ ಕೈಯನ್ನು ತನ್ನ ಕೈನಲ್ಲಿ ಬಂಧಿಸಿ ಅವನ ಕೆನ್ನೆಗೆ ಮುತ್ತಿಟ್ಟು ಲವ್ you ಎಂದಳು. ಏನಂದೆ? I love you. ಅಬ್ಬಾ, ಕೊನೆಗೂ ಹೇಳಿದ್ಲು ನನ್ನ ಪುಟ್ಟ ಹೆಂಡತಿ. Love you 2 3 4 forever. Thank you so much ಕಣೆ ಮುದ್ದು. ಅವಳನ್ನು ತನ್ನತ್ತ ತಿರುಗಿಸಿಕೊಂಡು ಅವಳ ಹಣೆಗೆ ಚುಂಬಿಸಿದ. ಅವಳ ಮುಖನ ತನ್ನ ಬೊಗಸೆಯಲ್ಲಿ ಹಿಡಿದು ತನ್ನ ಕೈನಲ್ಲಿ ತಂದಿದ್ದ ಕುಂಕುಮವನ್ನು ಅವಳ ಹಣೆಗೆ ಹಚ್ಚಿ, ಏನೋ ಹೇಳಬೇಕು ಅಂತ ಹೇಳಿದ್ದಿ, ಹೇಳು ಈಗ ಎಂದ. ನೀವು ಹೀಗೆ ಹತ್ರ ನಿಂತ್ರೆ ನನ್ನ ಮನ್ಸಿಗೆ ಕಷ್ಟ ಆಗುತ್ತೆ, ಸ್ವಲ್ಪ ದೂರ ನಿಲ್ಲಿ ಎಂದು ಅವನನ್ನು ಸ್ವಲ್ಪ ದೂರ ತಳ್ಳಿದಳು. ಅವನು ಮತ್ತೆ ಹತ್ತಿರ ಬಂದು ಅವಳನ್ನು ತಬ್ಬಿ ನಿಂತು ಯಾಕೆ ಕಷ್ಟ ಆಗುತ್ತೆ ಎಂದು ಕಣ್ಣು ಹೊಡೆದ. ಈ ಮನಸ್ಸಿಗೆ ಇಷ್ಟು ಹತ್ರ ಸಾಲದು, ಇನ್ನೂ ಹತ್ರ ಬೇಕು ಅನ್ಸುತ್ತೆ ಎಂದಳು ಅವನನ್ನು ತಬ್ಬಿ. ಅವಳ ಕೆನ್ನೆಯ ಮೇಲೆ ಹರಿದಾಡುತ್ತಿದ್ದ ಮುಂಗುರುಳನ್ನು ಸರಿಸಿ ಅವಳ ಜೇನಿನಂಥ ಎಳೆಯ ತುಟಿಗಳಿಗೆ ದೀರ್ಘವಾಗಿ ಚುಂಬಿಸಿದ ಸೂರ್ಯ. ಮಧು ಮೊದಲು ಸ್ವಲ್ಪ ಕೊಸರಾಡಿದರೂ ನಂತರ ತಾನೂ ಸಂದರ್ಭಕ್ಕೆ ಒಪ್ಪಿಸಿಕೊಂಡಿದ್ದಳು. ಸ್ವಲ್ಪ ಸಮಯದ ನಂತರ ಅವನನ್ನು ದೂರ ತಳ್ಳಿ, ನಾವು ದೇವಸ್ಥಾನದ ಹತ್ರ ಇದ್ದೀವಿ, ನೆನಪಿರ್ಲಿ ಎಂದು ಸೂರ್ಯನನ್ನ ಎಚ್ಚರಿಸಿದಳು. ನೀನೇ ತಾನೇ ಇನ್ನೂ ಹತ್ರ ಬೇಕು ಅನಿಸ್ತಿದೆ ಅಂದಿದ್ದು. ನನ್ನ ಹೆಂಡತಿ ಮೊದಲ ಸಾರಿ ಕೇಳಿದಾಗ ಗಂಡನಾಗಿ ಇಲ್ಲ ಅನ್ನೋಕ್ಕಾಗುತ್ತಾ? ನೀವು ಯಾವಾಗಲೂ ಹೀಗೆ ಮಾಡೋದೆಲ್ಲ ಮಾಡಿ ನನ್ನ ಮೇಲೆ ಹಾಕೋದು. ಈಗ ದೂರ ನಿಂತ್ರೆ ಸರಿ. ಸುಂದ್ರಿ, ನೀನು ಇಷ್ಟೊಂದು ಚಂದ ಕಂಡ್ರೆ ಹೆಂಗೆ ದೂರ ಇರಲಿ? ಸರಿ, ಅದೇನು ಹೇಳು. ಮಧು ಸ್ವಲ್ಪ ಗಂಭೀರಳಾಗಿ ಅವನಿಗೆ ಬೆನ್ನು ಮಾಡಿ ತಿರುಗಿ, ಮೊನ್ನೆ ಕೇಳಿದ್ರಿ ನನ್ನ ಮುಂದಿನ ಪ್ಲ್ಯಾನ್ ಏನು ಅಂತ. ಆಕರ್ಷ್ ಪ್ರೀತಿ ಬೇರೆ ಕಡೆ ಹೋಗ್ತಾ ಇದ್ದಾರೆ. ನಾನು ಕೂಡ ಡಿಗ್ರಿ ಮುಗಿದ್ಮೇಲೆ ಅಲ್ಲೇ ಅವ್ರು ಹೋಗ್ತಿರೋ ಕಾಲೇಜ್ಗೆ ಜಾಯಿನ್ ಆಗೋಕೆ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಒಳ್ಳೇದೇ ಆಯಿತು, ನೀನು ಹೋಗು ಅವ್ರ ಜೊತೆ. ಜಾಗ ಬದಲಿ ಆದರೆ ತುಂಬ ವಿಷಯಗಳು ಕಲಿಬಹುದು. ಇಲ್ಲ, ನಾನು ಮುಂದೆ ಇದೇ ಕಾಲೇಜ್ನಲ್ಲಿ MBA ಓದಬೇಕು ಅಂದ್ಕೊಂಡಿದ್ದೀನಿ. ಎಲ್ಲೂ ಹೋಗಲ್ಲ, ನಿಮ್ಮನ್ನು ಬಿಟ್ಟಿರೋಕೆ ನನಗಾಗಲ್ಲ. ನಾನೇ ಇರಲ್ಲ ಅಂತ ಹೇಳ್ತಿದ್ದೀನಲ್ಲ ಮಧು. ಹಾಗಿದ್ರೆ ಮನೆ ಒಂದು 3 ವರ್ಷ ಬೀಗ ಹಾಕೋಣ, ಇಲ್ಲ ಯಾರಿಗಾದ್ರೂ ಬಾಡಿಗೆ ಕೊಡೋಣ.
ಅದೇ ನನಗಿಷ್ಟ ಇಲ್ಲ. ನನಗೆ ಇಲ್ಲಿ ಪರಿಸರ ತುಂಬ ಇಷ್ಟ ಆಗಿದೆ. ಇದನ್ನು ಒಂಟಿ ಮಾಡೋಕೆ ಅಥವಾ ಬೇರೆಯವ್ರ ಕೈನಲ್ಲಿ ಕೊಡೋಕೆ ನನಗಿಷ್ಟ ಇಲ್ಲ. ಅಂದರೆ ನಿನ್ನ ಮಾತಿನ ಅರ್ಥ ನೀನು ಒಬ್ಳೇ ಇಲ್ಲಿರ್ತೀಯಾ? ಹ್ಞೂ. ತಲೆ ಕೆಟ್ಟಿದ್ಯಾ ನಿಂಗೆ ಒಬ್ಳೇ ಇರೋಕೆ? ನೀವೇನಾದರೂ ಹೇಳಿ, ನಾನು ಮಾತ್ರ ಡಿಸೈಡ್ ಮಾಡಾಗಿದೆ, ಬದಲಾಯಿಸೋ ಮಾತೇ ಇಲ್ಲ. ನಡಿ ಮನೆಗೆ ಹೋಗೋಣ. ಕೋಪನಾ? ಹೋಗೋಣ ಅಂತ ಹೇಳಿದ್ನಲ್ಲ, ನಡಿ. ಸೂರ್ಯ ಪ್ಲೀಸ್ ನನ್ನ ಮಾತು ಕೇಳಿ. ನನ್ನನ್ನು ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡಬೇಡ ಮಧು. ಒಂದು ಸಾರಿ ನಾನು ಹೇಳೋದು ಕೇಳಿ. ನಮ್ಮ ಮನೇಲಿ ನಾನು, ತಂಗಿ, ಅಪ್ಪ, ಅಮ್ಮ ಇವರಷ್ಟೇ ನನ್ನ ಪ್ರಪಂಚ ಆಗಿದ್ರು. ಹುಡುಗಿ ಒಂದು ವಯಸ್ಸಿಗೆ ಬಂದಮೇಲೆ ತನ್ನ ಮನಸ್ಸಲ್ಲಾಗೋ ಬದಲಾವಣೆಗಳನ್ನು ಹೆತ್ತವ್ರ ಮುಂದೆ ಹಂಚ್ಕೊಳ್ಳೋದು ಬಿಟ್ಬಿಡ್ತಾಳೆ. ಆಗ ಅದನ್ನೆಲ್ಲ ಹಂಚ್ಕೊಳ್ಳೋಕ್ಕೆ ಒಂದು ಒಳ್ಳೆ ಫ್ರೆಂಡ್ ಬೇಕು. ಆಗ ಬಂದವನೇ ಆಕರ್ಷ್. ಅವನ ಜೊತೆಗಿನ ಸ್ನೇಹ ನನಗೆ ಎಲ್ಲವನ್ನೂ ಕೊಟ್ಟಿತು. ಬೇಜಾರಾದಾಗ, ಖುಷಿಯಾದಾಗ ಅದನ್ನು ಹಂಚಿಕೊಳ್ಳೋಕೆ ಒಬ್ಬ ಗೆಳೆಯ ಸಿಕ್ಕ. ಹಾಗಂತ ಅವನಾಗ್ಲಿ ನಾನಾಗ್ಲಿ ನಮ್ಮ ಎಲ್ಲೆ ಮೀರಿ ನಾವು ನಡೆದುಕೊಂಡಿಲ್ಲ. ಆ ಥರ ಭಾವನೆನೇ ಬಂದಿಲ್ಲ ನಮ್ಮಿಬ್ರ ಮಧ್ಯ. ಸೂರ್ಯ ಅವಳನ್ನು ತನ್ನತ್ತ ತಿರುಗಿಸ್ಕೊಂಡು, ಮಧು, ಇದನ್ನೆಲ್ಲ ನನಗೆ ವಿವರಿಸಿ ಹೇಳಬೇಕಾ? Let me complete please. ನನ್ನ ಜೀವನದಲ್ಲಿ ನಂತರ ಬಂದವರೇ ನೀವು ಸೂರ್ಯ. ಪ್ರತಿಯೊಂದು ಹುಡುಗಿಯೂ ನೋಡಿದ ತಕ್ಷಣ ಕಳೆದು ಹೋಗುವಂತಹ ಹುಡುಗ ನೀವು. ನಿಮ್ಮನ್ನು ನೋಡಿದ ಮೊದಲನೇ ದಿನ ಎಲ್ಲರಂತೆ ನಾನೂ ಕಳೆದು ಹೋಗಿದ್ದೆ. ನೀವು ಹತ್ರ ಬಂದು ಮಾತನಾಡಿದಾಗ ನಿಮಗೆ ಆದಂತೆ ನನಗೂ ಎದೆ ಬಡಿತ ಜಾಸ್ತಿ ಆಗಿತ್ತು. ನಿಮ್ಮ ಕಡೆಗಿದ್ದ ನನ್ನ ದೃಷ್ಟಿನ ಸ್ವಲ್ಪವೂ ಕದಲಿಸಲಾಗಲಿಲ್ಲ. ಅವತ್ತೆಲ್ಲ ರಾತ್ರಿ ನಿಮ್ಮದೇ ಧ್ಯಾನ. ಮರುದಿನ ಕೂಡ ಅದೇ ರೀತಿ. ನನ್ನ ಬಿಟ್ಟು ಆ ದೀಪ್ತಿನ ಹೊಗಳಿದಾಗ ಏನೋ ಒಂಥರ ಹೊಟ್ಟೆ ಕಿಚ್ಚು. ನಿಮ್ಮ ಜೊತೆ ಇದ್ದಾಗ ಈ ಸಮಯ ಇಲ್ಲೇ ನಿಂತು ಹೋಗಬಾರ್ದಾ ಅನಿಸ್ತಿತ್ತು. ನಿಮ್ಮ ಕಥೆನ ನೀವು ಹೇಳಿ ಅಳುವಾಗ ನನ್ನ ಮಡ್ಲಲ್ಲಿ ಮಲಗಿಸ್ಕೊಂಡು ಸಮಾಧಾನ ಮಾಡಬೇಕು ಅನ್ನಿಸ್ತಿತ್ತು. ನೀವು ಪ್ರತಿ ಸಾರಿ ಹತ್ರ ಬಂದು ನನ್ನ ಮುದ್ದಿಸುವಾಗ ನಿಮ್ಮ ಆಸೆಗೆ ನಾನು ಸ್ಪಂದಿಸ್ಬಿಡ್ಬೇಕು ಅನ್ನಿಸ್ತಿತ್ತು. ಆದರೆ ನಾನು ತುಂಬ ಅಂದರೆ ತುಂಬ ಕಂಟ್ರೋಲ್ ಮಾಡ್ಕೊಂಡಿದ್ದೆ. ಕಾರಣ ಏನು ಗೊತ್ತಾ? ನನ್ನ ತಂದೆ ತಾಯಿ. ಅವರಿಬ್ಬರು ಮದುವೆಯಾಗಿ ಬಂದಾಗ ಯಾರೂ ಅವರ ಸಪೋರ್ಟ್ಗೆ ಇರಲಿಲ್ಲ. ತುಂಬ ಕಷ್ಟಪಟ್ಟು ಈ ಸ್ಥಿತಿಗೆ ಬಂದಿದ್ದಾರೆ. ನಮ್ಮ ದೇಶದಲ್ಲಿ ಮಕ್ಕಳಿಗೆ ಎಷ್ಟೇ ಸ್ವಾತಂತ್ರ್ಯ ಕೊಟ್ಟರೂ ಈ ಮದುವೆ ಅನ್ನೋ ವಿಷಯ ಬಂದಾಗ ಯಾವ ಅಪ್ಪ ಅಮ್ಮನೂ ಒಂದು ಕ್ಷಣ ಯೋಚನೆ ಮಾಡದೇ ಇರಲಾರರು. ನಾನು ಲವ್ ಮಾಡಿ ಅದೇ ಪರಿಸ್ಥಿತಿ ನನಗೂ ಬರೋದು ಬೇಡ. ಅಪ್ಪ ಅಮ್ಮ ಇದ್ದು ಇಲ್ದಂತೆ ಅನಾಥಳಾಗಿ ಬದುಕೋದು ಬೇಡ ಅಂತ ಸುಮ್ಮನಾಗ್ಬಿಟ್ಟಿದ್ದೆ. ಆದರೆ ನೀವು ನಾನು ಪ್ರೀತಿಸೋ ಪರಿಗೆ ಸೋತು ಹೋಗಿದ್ದೆ. ಕಾಲೇಜ್ನಲ್ಲಿ ನಾನು ಯಾರು ಅನ್ನೋ ಹಾಗೆ ನೀವು ನೋಡಿಯೂ ನೋಡದ ಹಾಗೆ ಹೋಗುವಾಗ ಹೃದಯ ಹಿಂಡಿದಂತಾಗುತ್ತಿತ್ತು. ಆಕರ್ಷ್ ಹತ್ರ ಎಲ್ಲವನ್ನೂ ಶೇರ್ ಮಾಡ್ಕೊಂಡಿದ್ದೀನಿ. ಆದರೆ ಅಂದು ನಡೆದ ಆ ಘಟನೆ ನೆನ್ಪು ಮಾಡಿಕೊಂಡ್ರೆ ಈಗಲೂ ಒಂಥರ ಭಯ ಆಗುತ್ತೆ. ನನ್ನ ಮೇಲೆ ನನಗೆ ಕೋಪ ಬರುತ್ತೆ. ಒಂದು ಕ್ಷಣ ನಿಮ್ಮ ಪ್ರೀತಿ ಮೇಲೆ ಅನುಮಾನ ಪಟ್ಬಿಟ್ಟೆ. ಪೊಲೀಸ್ನವರು ನಿಮ್ಮನ್ನು ಕರೆದುಕೊಂಡು ಹೋಗುವಾಗ ನೀವು ನನ್ನತ್ತ ನೋಡಿದ ನೋಟ ಈಗಲೂ ಕಣ್ಣಿಗೆ ಕಟ್ಟಿದ ಹಾಗಿದೆ. ಅದರಿಂದ ನಿಮ್ಮ ತಾಯಿಯನ್ನು ಕಳೆದುಕೊಂಡ್ರಿ. ನಮ್ಮ ಅಪ್ಪ ಅಮ್ಮನಿಂದ ನಿಮ್ಮ ಸ್ವಂತ ತಾಯಿ ತೀರ್ಕೊಂಡ್ರು. ನನ್ನ ಫ್ಯಾಮಿಲಿಯಿಂದ ಇಷ್ಟೊಂದು ನೋವಾಗಿರೋ ನಿಮಗೆ ಜೀವನದಲ್ಲಿ ಮತ್ತೆಂದೂ ದುಃಖ ಬರಬಾರ್ದು. ಅದಕ್ಕೆ ನಾನು ಯಾವಾಗಲೂ ನಿಮ್ಮ ಜೊತೆ ಇದ್ದು ನಿಮ್ಮ ಪ್ರತಿಯೊಂದು ಸಂತೋಷಕ್ಕೂ ಸಾಕ್ಷಿ ಆಗಬೇಕು.
ಅದೇ ನನ್ನ ಆಸೆ. ಅದಕ್ಕೋಸ್ಕರ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಮದುವೆ ಮಾಡಿ ಎಂದು ಎಲ್ಲರ ಮುಂದೆ ಹುಡುಗಿಯಾಗಿದ್ದರೂ ಧೈರ್ಯದಿಂದ ಹೇಳಿದ್ದು. ಪಿಜಿಗೆ ಹೋಗೋಕೆ ನಿರಾಕರಿಸಿದ್ದು. ನನ್ನ ಅಪ್ಪ ಅಮ್ಮ ನಿಮಗೆ ಮಾಡಿದ ದ್ರೋಹಕ್ಕೆ ನಾನು ಅವ್ರ ಜೊತೆ ಸರಿಯಾಗಿ ಮಾತೇ ಆಡಲಿಲ್ಲ. ಅವರು ನನ್ನ ಮತ್ತು ನನ್ನ ತಂಗಿ ಹತ್ರ ಯಾವ ವಿಷಯವೂ ಹೇಳಿರಲಿಲ್ಲ. ಈಗಲೂ ನಾನು ಒಂದು ಫೋನ್ ಸಹ ಮಾಡಿಲ್ಲ. ನಿಮ್ಮ ಬಗ್ಗೆ ಆಕರ್ಷ್ಗೆ ಫೋನ್ ಮಾಡಿ ಕೇಳ್ತಿರ್ತಾರೆ. ಆದರೆ ಇದನ್ನೆಲ್ಲ ನಾನು ಯಾರಿಗೋಸ್ಕರ ಮಾಡಿದ್ನೋ ಅವರೇ ನನ್ನ ಜೊತೆ ಇರೋಕ್ಕೆ ತಯಾರಿಲ್ಲ. ಕನಿಷ್ಠ ಪಕ್ಷ ನಿಮ್ಮ ನೆನಪುಗಳ ಜೊತೆಗಾದರೂ ಬದುಕೋಕೆ ಅವಕಾಶ ಮಾಡಿಕೊಡಿ ಪ್ಲೀಸ್ ಸೂರ್ಯ ಎಂದು ಕೈ ಮುಗಿದು ದೀನಳಾಗಿ ಕೇಳಿಕೊಂಡಿತ್ತು ಹುಡುಗಿ. ಸೂರ್ಯ ಅವಳ ಕೈ ಹಿಡಿದು, ಮುದ್ದು, I am really sorry, ಸ್ವಲ್ಪ ಜೋರಾಗಿ ಮಾತಾಡ್ಬಿಟ್ಟೆ. ನನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದ್ದರೂ ಅದನ್ನು ಮನಸ್ಸಲ್ಲಿ ಮುಚ್ಚಿಟ್ಕೊಂಡು ಎಷ್ಟು ಒದ್ದಾಡಿದೀಯ ಕಣೆ, ನನ್ನ ಕ್ಷಮಿಸ್ಬಿಡು. ಬಾ, ಈಗ ಮನೆಗೆ ಹೋಗೋಣ, ಕತ್ಲಾಯ್ತು. ಹೋದ ತಕ್ಷಣ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಮಾತಾಡಬೇಕು, ಆಯಿತಾ? ಮತ್ತೆ ನನ್ನ ಪ್ರಶ್ನೆಗೆ ಉತ್ತರ ನಾಳೆ ಹೇಳ್ತೀನಿ. ನನಗೆ ತುಂಬ ಹಸುವಾಗ್ತಿದೆ, ಪಾನಿಪುರಿ ಬೇಕು. ಊಟನೇ ಕೊಡಿಸ್ತೀನಿ ಬಾ. ಇಲ್ಲ, ಪಾನಿಪುರಿನೇ ಬೇಕು, ಹಠ ಮಾಡಿದಳು ಚಿಕ್ಕ ಮಕ್ಕಳಂತೆ. ಸೂರ್ಯ ಅತ್ತ ಇತ್ತ ಏನೋ ಹುಡುಕುವಂತೆ ನೋಡತೊಡಗಿದ. ಏನ್ರಿ ಹುಡುಕ್ತಾ ಇದ್ದೀರಿ? ಅಲ್ಲ, ಇಷ್ಟೊತ್ತು ಎಮೋಷನಲ್ ಆಗಿ ಮಾತನಾಡಿದ ಮಧು ಎಲ್ಲಿ ಹೋದ್ಲು ಅಂತ ಹುಡುಕ್ತಾ ಇದ್ದೀನಿ. ಅವನ ಹತ್ತಿರ ಬಂದು ಅವನ ಎದೆ ಮೇಲೆ ಕೈ ಇಟ್ಟು ತನ್ನ ಜಾಗದಲ್ಲಿ ಭದ್ರವಾಗಿದ್ದಾಳೆ ಎಂದು ಅವನ ಎದೆಗೆ ಒರಗಿ thank you ಎಂದು ಅವನ ಎದೆಗೊಂದು ಮುತ್ತಿಟ್ಟಳು. ನಾನಿನ್ನೂ ಒಪ್ಕೊಂಡಿಲ್ಲ, ಈ ಲಂಚ ಎಲ್ಲ ಬೇಡ ಎಂದ. ಅದಕ್ಕಲ್ಲ, ಇಡೀ ಕಾಲೇಜ್ ಆ ವಿಡಿಯೋ ನೋಡಿದ್ದರೂ ನೀವು ಅಳುಕದೆ ಇಂತಹ ಮಾನ ಇಲ್ಲದಿರೋ ಹುಡುಗಿನ ಹೆಂಗಪ್ಪ ಮದುವೆ ಆಗೋದು ಅಂತ ಸ್ವಲ್ಪವೂ ಯೋಚಿಸದೆ ನನ್ನ ಮದುವೆ ಆಗೋದಕ್ಕೆ ಒಪ್ಪಿಗೆ ಕೊಟ್ಟಿದ್ದಕ್ಕೆ thanks ಎಂದಳು. ಈ ಮಾತು ಇನ್ನೊಂದ್ಸಾರಿ ನಿನ್ನ ಬಾಯಲ್ಲಿ ಬಂದರೆ ತೆಗೆದು ಬಾರಿಸ್ಬಿಡ್ತೀನಿ. ಲೇ ಮೆಂಟಲ್, ನೀನು ನನ್ನ ಮಧು ಕಣೆ, ನನ್ನ ಜೀವ ಜೀವನ ಎರಡೂ ನೀನೇ. ಏನೇ ಆಗಲಿ ಈ ಸೂರ್ಯ ಯಾವಾಗಲೂ ನಿನ್ನ ನೆರಳಾಗಿ ನಿನ್ನ ಜೊತೆ ಕೊನೆವರೆಗೂ ಇರ್ತಾನೆ. It's my promise. ಇದಕ್ಕೆ ನಿಮ್ಮ ಜೊತೆ ನಾನು ಪ್ರತಿ ಬಾರಿ ಪ್ರೀತಿಯಲ್ಲಿ ಬೀಳೋದು ಎಂದುಕೊಂಡ ಮಧುವಿಗೆ ಕಣ್ಣು ಹೃದಯ ಎರಡೂ ತುಂಬಿ ಬಂದಿತ್ತು. ಬಾ ಹೋಗೋಣ ಎಂದು ಚಾಮುಂಡಿಯಲ್ಲಿ ಮತ್ತೊಮ್ಮೆ ಪ್ರಾರ್ಥಿಸಿ ಹೊರಟರು. ದಾರಿ ಮಧ್ಯೆ ನಿಂತು ಕಾಂಪಿಟೇಷನ್ ಮೇಲೆ ಪಾನಿಪುರಿಯೂ ತಿಂದರು. ಗಾಡಿ ಮನೆ ಹತ್ರ ಬಂದು ಸೂರ್ಯ ಡೋರ್ ಓಪನ್ ಮಾಡು ಅಂತ ಹೇಳಿ ಮಧು ಕೈನಲ್ಲಿ ಕೀ ಕೊಟ್ಟು ಗೇಟ್ ಹತ್ತಿರ ನಿಂತವನ ತಲೆಗೆ ಒಮ್ಮೆಲೆ ಭಾರಿ ಹೊಡೆತ ಬಿತ್ತು. ಗಾಡಿಯ ಕನ್ನಡಿಯಲ್ಲಿ ಕಾಣುತ್ತಿರುವ ಆ ಮುಖದ ಆಕೃತಿ ಮಂಜಾಗಿತ್ತು. ಅಷ್ಟರಲ್ಲಿ ಒಳಗೆ ಹೋಗಿದ್ದ ಮಧುವಿಗೆ ಇದರ ಅರಿವೇ ಇರಲಿಲ್ಲ. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಕತೆ ಕೇಳೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ದಿದ್ರೆ ನನ್ನ ಕತೆ ಹಾಕಿನೂ ಏನು ಯೂಸ್ ಆಗ್ತಾ ಇಲ್ಲ ನನಗೆ. ಪ್ಲೀಸ್ ಅರ್ಥ ಮಾಡ್ಕೊಳ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು. ಖುಷಿ.